ನಿನ್ ಇಷ್ಟ ಬಂದ ಕೆಲಸ ಮಾಡಕ್ಕೆ, ನಿನ್ ಇಷ್ಟ ಬಂದಂಗ ಇರಕ್ಕೆ ನೀನ್ ತವ್ರ ಮನೆ ಅಲ್ಲ.
ನಿಮ್ಮಿಷ್ಟ ಬಂದಂಗ ಅಧಿಕಾರ ಚಲಾಯಿಸಕ್ಕೆ ಇದು ನಿಮ್ ತವ್ರ ಮನೇನು ಏನಲ್ಲ. ಇಬ್ರು ಸೊಸೆದಿರೆ. ಏನಂದ್ರೆ ನೀವು ಸೀನಿಯರ್ ಸೊಸೆ, ನಾನ್ ಜೂನಿಯರ್ ಸೊಸೆ, ಅಷ್ಟೇ ವ್ಯತ್ಯಾಸ. ಸೀನಿಯರ್ ಸೊಸೆ ಅಂದ್ ಮಾತ್ರಕ್ಕೆ ನಿಮ್ಗೇನ್ ಎರಡು ಕೊಂಬಿಲ್ಲ.
ಮದ್ವೆ ಆದ ಹೊಸ್ರಲ್ಲಿ ಪಾಪದ ತರ ಇದ್ದೆ. ಹಾ, ಮಕನ್ ಬಿಟ್ಕೊಂಡು ಈಗ ನೋಡು, ನನಗೆ ಚಂದ ಬಜಾರಿ ತರ ಮಾಡ್ತೀಯ ನೀನು.
ನೀವು ಅಷ್ಟೇ, ನನ್ನ ನೋಡಕ್ ಬಂದಾಗ ಎಷ್ಟು ಸೈಲೆಂಟ್ ಆಗಿದ್ರಿ, ಇಷ್ಟೇ ಸೈಲೆಂಟ್ ಆಗಿದಾರೇನೋ ಅನ್ಕೊಂಡಿದ್ದೆ. ಆದ್ರೆ ಈಗಂತೂ ವಟ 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 ಅಂತಾನೆ ಇರ್ತೀರ, ಒಂದ್ ನಿಮಿಷನೂ ಬಾಯ ಮುಚ್ಚಲ್ಲ.
ಅಯ್ಯೋ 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 ಅಯ್ಯೋ, ಒಂಬತ್ತು ತಿಂಗಳು ಹೊಟ್ಟೆಯಲ್ಲಿ ಇಟ್ಕೊಂಡು ಕಷ್ಟಪಟ್ಟು ಎತ್ಕೊಂಡು ನನ್ನ ಮಗನ್ನ ಸಾಕಿದ್ದಕ್ಕೆ ನಿನ್ನಂತ ಸೂಟ್ ಬಂದಾಕಿ ಸೊಸೆ ತಂದುಬಿಟ್ನಲ್ಲಪ್ಪ ನಾನು. ನನಗ್ ನಾನ್ ನೋಡ್ಕೋಬೇಕು, ನಿಂದೆಲ್ಲ ತಪ್ಪು ನಂದು. ಬೆಳ್ಳಗೈತೆ, ನುಣ್ಣಗೈತೆ, ಚೆನ್ನಾಗೈತೆ, ಅಂದವಾಗೈತೆ ಅಂತ ತಂದಿದ್ದೀನಲ್ಲ, ನನ್ ತಪ್ಪು, ನಾನ್ ನೋಡ್ಕೋಬೇಕು ಫಸ್ಟ್. ಹಾ.
ಅಯ್ಯೋ ಅಯ್ಯೋ ಅಯ್ಯೋ, ನಮ್ಮ ಅತ್ತೆ ಮಾತ್ರ ಅವ್ರ ಮಗನ ಒಂಬತ್ ತಿಂಗಳು ಕಷ್ಟಪಟ್ಟು ಎತ್ತು ಒತ್ತು ಸಾಕಿ ಬೆಳೆಸಿದ್ದಾರೆ. ನಮ್ಮಪ್ಪ ನಮ್ಮಮ್ಮ ಎಲ್ಲ ನಮ್ಮನ್ನ ಝೊಮ್ಯಾಟೊ ಸ್ವಿಗ್ಗಿಯಿಂದ ಆರ್ಡರ್ ಮಾಡಿ ತರ್ಸ್ಕೊಂಡಿದಾರಲ್ಲಪ್ಪ. ನಮ್ಮಪ್ಪ ನಮ್ಮಮ್ಮನ ಕಷ್ಟಪಟ್ಟೆ ಎತ್ತಿರೋದು, ಹೋಗ್ರಿ.